ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಈಗ ಅತ್ಯಂತ ಪ್ರಮುಖವಾಗಿ ನೀವು ಉಪಯೋಗಿಸುವಂತಹ ಆ, ಒಂದು ಪದಾರ್ಥಗಳಲ್ಲಿ ಬೇವಿನ ಪುಡಿ ಕೂಡ ಒಂದು. ಸೊ ಅದರಲ್ಲೂ ಕೂಡ ನಾವು ಕೇಳ್ಪಟ್ವಿ, ಸಾಮಾನ್ಯವಾಗಿ ಬೇವಿನ ಪುಡಿಯನ್ನ ಅದರಲ್ಲಿರೋ ಆಯಿಲ್ನ ಎಕ್ಸ್ಟ್ರಾಕ್ಟ್ ಮಾಡಿ ಪುಡಿ ಮಾಡ್ತಾರೆ. ಆದರೆ ನೀವು ರೈತರ ಎದುರಿಗೇನೆ ಆ ಒಂದು ಬೇವಿನ ಪುಡಿಯನ್ನ ವಿತ್ ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡ್ತೀರಾ ಅಂತ.
ನೀಮ್ ಪೌಡ್ರಲ್ಲಿ ಎರಡು ಥರ ಮಾಡ್ತೀವಿ. ಒಂದು ಬೇವಿನ ಹಿಂಡಿ ಮತ್ತು ಬೇವಿನ ಬೀಜದ ಪುಡಿ, ಎರಡು ಆಗುತ್ತೆ. ಒಂದು ಬೇವಿನ ಬೀಜದ ಪುಡಿ ಬಂದ್ಬಿಟ್ಟು ಎಣ್ಣೆ ತೆಗೆದೇ ನೇರವಾಗಿ ಪುಡಿ ಮಾಡುವಂಥದ್ದು. ಬೇವಿನ ಹಿಂಡಿ ಬಂದ್ಬಿಟ್ಟು ಎಣ್ಣೆ ತೆಗೆದು ಮಾಡುವಂಥದ್ದು. ಸೊ ನಾವು ಮೇಜರಾಗಿ ಎಲ್ಲರೂ ಬೇವಿನ ಬೀಜದ ಪುಡಿನ ಜಾಸ್ತಿ ಕೇಳ್ತಾರೆ, ಹಾಗಾಗಿ ಅದನ್ನು ದೊಡ್ಡ ಪ್ರಮಾಣದಲ್ಲಿ ಉತ್ಪಾದನೆ ಮಾಡ್ತಾ ಇದ್ದೀವಿ. ನೂರಕ್ಕೆ ಅರವತ್ತು ಕೆ ಜಿ ಅಡಲ್ಟ್ರೇಷನ್ ಮಾಡ್ತಾ ಇದ್ದಂಥ ಪರಿಸ್ಥಿತಿಲಿ ನಾನು ಎಂಟ್ರಾದೆ. ಸೊ ಯಾವಾಗ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ ಅನ್ನೋದಾದರೆ ಯಾಕೆ ರೈತರುಗಳು ಬರಲ್ಲ ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡು ಸೊ ಫಸ್ಟು ಕ್ವಾಲಿಟಿ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿದ್ವಿ. ಮಾರ್ಕೆಟಲ್ಲಿ ಸಸ್ಟೈನಾಗಿ ಉಳ್ಕೋಬೇಕು ಅಂತಂದರೆ ರಿಸಲ್ಟ್ ಕೊಡಬೇಕು. ರೈತ ಖುಷಿಯಾಗಿದ್ದಾಗ ಅವನು ಮತ್ತೆ ಮುಂದಿನ ವರ್ಷ ತಗೊಳ್ತಾನೆ, ಮತ್ತು ಬೇರೆಯವ್ರಿಗೆ ಹೇಳಿ ಕೊಡಿಸ್ತಾರೆ. ಹಾಗಾಗಿ ನಾವು ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಏನು ಸರ್ವೀಸು ಎಲ್ಲದನ್ನು ಇಟ್ಕೊಂಡಿರೋದ್ರಿಂದ ರೈತರು ಖುಷಿಯಾಗಿದ್ದಾರೆ ಮತ್ತು ರಿಪೀಟೆಡ್ ಕಸ್ಟಮರ್ಸ್ ಇದ್ದಾರೆ.